ಮಾನವೀಯತೆಯ ಹಬ್ಬ ಹಾಗೂ ಹುಟ್ಟುಹಬ್ಬ ಸಂಭ್ರಮಾಚರಣೆ. ಎನ್ ಎ ಹ್ಯಾರಿಸ್ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ಅನೇಕ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಮಾರ್ನಿಂಗ್, ಹೇಗಿದ್ದೀರಿ? ಚೆನ್ನಾಗಿ ಓದ್ತಾ ಇದ್ದೀರಾ? ಎಲ್ಲ ನಮಗೆ ರ್ಯಾಂಕ್ ಬರ್ತಾ ಇಲ್ವಲ್ಲ ನಮ್ಮ ಕ್ಷೇತ್ರದಲ್ಲಿ? ನೋಡಿ, ಯಾರು ಮಾತಾಡಲ್ಲ ಅಂತೀರಾ. ಚೆನ್ನಾಗಿ ಓದ್ಬೇಕು, ಓಕೆನಾ? ಎಲ್ಲ doctors, engineers, IAS, IPS, police ಎಲ್ಲ ಆಗ್ಬೇಕು ನಾವು. ಬೇಕಾ ಬೇಡವಾ? ಚೆನ್ನಾಗಿ ಓದದೇ ಇದ್ರೆ ಏನೂ ಆಗಕ್ಕಾಗಲ್ಲ ಅಲ್ವಾ? कैसे है सब? अच्छे हैं? எப்படி இருக்கீங்க எல்லாரும்? நல்லா இருக்கிறீங்களா? Okay, thank you. ತುಂಬಾ ಹೊತ್ತು ಕಾಯಿಸ್ಬೇಡಿ, ಈಗಾಗಲೇ ಮಕ್ಕಳು ಬಹಳ ಹೊತ್ತಿಂದ ಕಾಯ್ತಾ ಇದ್ದಾರೆ. ನಾಷ್ಟ ಮಾಡಿದ್ರಾ? ಇಲ್ಲ. ಏನಪ್ಪ, ಯಾಕೋ? ಫಸ್ಟ್ ಊಟ ಕೊಡಪ್ಪ ಅವ್ರಿಗೆ. ಆಯ್ತು, ನೀವೆಲ್ಲ ಒಂದ್ ನಿಮಿಷ ಎಲ್ಲ ಈ ಕಡೆ ಬರೋ, ಸೈಡ್ ಅಲ್ಲಿ ಈ ಕಡೆ ಪಾಪ ಎಲ್ಲ ಮೀಡಿಯಾದವ್ರು ಬಿಟ್ಟು ಬಾಕಿ ಇರೋರು ಸೈಡ್ ಬನ್ನಿ. ಮಕ್ಳಿಗಿಂತ ಆ ತರ ನಿಮ್ಗಾದ್ರೆ ನಾನು ಏನ್ ಮಾಡೋದು? ನಿಧಾನಕ್ಕೆ ಊಟ ಮಾಡಿಕೊಂಡು ಚೆನ್ನಾಗಿ ಓದಿ.
ಸ್ಟಾರ್ಟ್.
ಮಾಷಾ ಅಲ್ಲಾ, thank you. Birthday celebration ಇಲ್ಲ, ಆದ್ರೆ ನಿಮ್ಮನ್ನೆಲ್ಲ ಬಿಡಕ್ಕಾಗಲ್ಲ ಅಂತ ಹೇಳಿ ನೀವು ಮಾಡೋ ವಿಶಸ್ ನ ತಗೊಳ್ತಾ ಇದ್ದೀನಿ. Thank you so much. ತುಂಬಾ ಧನ್ಯವಾದ ತಮ್ಮೆಲ್ರಿಗೂ. Thank you.
ಅಧ್ಯಕ್ಷ ಹೇಳ್ದಂಗ ಸಾಹೇಬ್ರು ಒಂದು ಸಾಧನೆ ಮಾಡಿರೋದು ಪ್ರೆಸ್ ಅವರು ನಾವ್ ಹೇಳೋದಕ್ಕಿಂತ ತಾವು ವಿಟ್ನೆಸ್ ಅಲ್ಲ.
ಸ್ವಾಮೀಜಿ, ಬಂದಿರೋ ಕೆಲಸ ಆಗೋದ್ ಕಷ್ಟ ಮಾತ್ರ.
15 ದಿವಸದಿಂದ ಒಂದೊಂದು
ನೀವು ಇಲ್ಲ. ಅದು ನೀವೆಲ್ಲ ನೋಡಿದ ತಕ್ಷಣ ನನಗೆ ಗೊತ್ತಾಯ್ತಲ್ಲ, ಅದಕ್ಕೆ thank you sir.
ಶಾಸಕರು ಯಾರು ಇರ್ಲಿ, ಇದು ಮಾಡಬೇಕು. ಎಲ್ಲರ ಹತ್ರ ದುಡ್ಡು ಅಂತ ಇದೆ, ಬಟ್ ಎಲ್ಲರಿಗೂ ಮನಸ್ಸು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆ ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ, ನನ್ನ ಬರ್ಡೇ ನಾನು ಮಾಡ್ಕೊಳ್ಳಲ್ಲ, ಅದನ್ನ ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ ಅಂತ ಸೆಲೆಬ್ರೇಟ್ ಮಾಡ್ತೀನಿ. ಇದರಲ್ಲಿ ನಮ್ಮ ಜನಗಳಿಗೆ ಏನಾನ ಒಂದು ಸಿಗತ್ತಂತ ಒಂದೇ ಒಂದು ಉದ್ದೇಶದಿಂದ ಅವರು ಫೆಸ್ಟಿವಲ್ ಆಫ್ ಹ್ಯುಮ್ಯಾನಿಟಿ ಅಂತ ಬಂದ್ಬಿಟ್ಟು ಅದನ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಬರ್ತ್ಡೇ ಅಂದ್ರೆ ಒಂದ್ ದಿವಸದಲ್ಲಿ ಬಂದು ಆಫ್ ಹ್ಯುಮ್ಯಾನಿಟಿ ಒಂದು ತಿಂಗಳು, 2 ತಿಂಗಳು, ಹೀಗೆ ವರ್ಷ ಫುಲ್ ನಡ್ಕೊಂಡು ಹೋಗ್ತಾರೆ.
ಕ್ಯಾಮರಾ ನೋಡಿ.
ಯಾವ್ದೋ ಒಂದು ಕಾರ್ಯಕ್ರಮ ಆದ್ರೇನು Festival of Humanity, Festival of Humanity so ಅಂತ ತುಂಬಾ ಚೆನ್ನಾಗಿ ಇತಿಹಾಸದ ಬಗ್ಗೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಮುನ್ರಾಜ್ ಹೇಳಿದ್ರು. ನೋಡಿ, ಸಾಹೇಬ್ರ ಬಗ್ಗೆ ಒಂದೊಂದು ಇಂಚುನು ಅವರು ನೋಡಿದ್ದಾರೆ, ನಾವು ನೋಡಿದ್ದೀರಾ. ನಾವುಗಳು ಈ ಸಾಹೇಬ್ರ ಜೊತೆಲಿ ಅವರು ಫುಟ್ ಸ್ಟೆಪ್ ನಡ್ಕೊಂಡು ಹೋಗ್ತಾ ಇದ್ರಿ, ಅವ್ರನ್ನ ಫಾಲೋ ಮಾಡ್ತಾ ಇದ್ರಿ. ಅವ್ರು ಹೇಗ್ ಮಾಡ್ತಾ ಇದ್ದಾರೆ, ಅವ್ರು ಹೆಂಗ್ ನಡೀತಾರೆ, ಜನಗಳ ಹತ್ರ ಹೆಂಗ್ ಮಾತಾಡ್ತಾರೆ, ಅವ್ರ ಪ್ರೀತಿ ಏನು, ಓಕೆ, ಜನಗಳನ್ನ ಹೆಂಗ್ ತಗೊಂಡ್ ಹೋಗ್ತಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ನಮ್ಗೆ ಅವ್ರ ಜೊತೆಲಿರೋದು ಖಂಡಿತ ಹೇಳ್ತೀನಿ, ಮನದಾರ ಹೇಳ್ತೀನಿ, ಇದು ನಮ್ಮ ಅದೃಷ್ಟ. ಈ ತರ ಒಂದು ಶಾಸಕರು ನಮ್ಗೆ ಸಿಕ್ಕಿರೋದು. We are proud. ಯಾರೇ ಬಂದ್ಬಿಟ್ಟು ನಾವು ಬೆಂಗಳೂರಲ್ಲಿ ಯಾರೇ ಮಿನಿಸ್ಟರ್ ಬಗ್ಗೆ, ಮಿನಿಸ್ಟರ್ ಹತ್ರ ಹೋಗ್ಬಿಟ್ಟು ಎಲ್ಲಿದ್ದೀರಂದ್ರೆ ಎನ್ ಎ ಹ್ಯಾರಿಸ್ ಶಾಸಕರು
उसमें है QR code में
ಅವ್ರ ಸ್ಟ್ಯಾಂಡರ್ಡ್. ನೋಡಿ, ಇವತ್ತು ಬಿಡಿಎ ಚೇರ್ಮನ್ ಆಗಿದ್ದಿ, ಓಕೆ, ಇಷ್ಟೊಂದು ಗ್ರೌಂಡ್ ಕೊಟ್ಟಿದ್ದಾರೆ ನಮ್ಗೆ. ಏನೇನ್ ತುಂಬಾ ಜನಗಳಿಗೆ ಮನೆಗಳು ಕೊಟ್ಟಿದ್ದಾರೆ. ಇವತ್ತು ಎಷ್ಟೋ ಜನ ಬಿಸ್ನೆಸ್. ಸೊ ಇದೆಲ್ಲ ನಮ್ಗೆ ನೋಡೋದಕ್ಕೆ ಸಂತೋಷ ಆಗುತ್ತೆ. ಇದೆಲ್ಲ ಕಣ್ಣು ತುಂಬಿಕೊಳ್ಳೋದಕ್ಕೆ ನಮ್ಗೆಲ್ಲ ಒಂದು
मिलेगा
ದೇವರು ಹ್ಯಾರಿಸನ್ ಚೆನ್ನಾಗಿರ್ಲಿ. ಇದು ನಾವು ಎಲ್ಲರೂ ಒಬ್ಬೊಬ್ರು ಮನದಾರ ಮಾತಾಡೋದು. ಯಾರೋ ಬಂದ್ಬಿಟ್ಟು ಮೈಕ್ ಸಿಕ್ಕಿದ ತಕ್ಷಣ ಬಂದ್ಬಿಟ್ಟು ಏನು ಮಾತಾಡೋದಂತಲ್ಲ, ಇದು ಮನಸ್ಸಿನ ಪ್ರೀತಿಯಿಂದ ಬರ್ತದೆ, ಇಮೋಷನಲ್ ಆಗಿರುತ್ತೆ ನಾವು ಮಾತಾಡುವಾಗ. So we love him so much.
ಇರ್ಲಿ, ಇರ್ಲಿ, ಆಯ್ತು, ಹೋಗಿ ತಗೊಂಡು ಹೋಗ್ತಾ ಇರಿ.
ಈ ತರ ಇದು ದೇವರವರಿಗೆ ಆಶೀರ್ವಾದ ಮಾಡಲಿ.
ಇರ್ಲಿ, ಇರ್ಲಿ, ಪರವಾಗಿಲ್ಲ.
Thank you so much. ನಾನು ಓಕೆ, ಮೈನಾರಿಟಿ ಬ್ಲಾಕ್ ಪ್ರೆಸಿಡೆಂಟ್, ಚೌಕ್ಮಲ್ಯ.
ಚೆನ್ನಾಗಿದೆಯಾ? ಅವ್ರ ಥರ ಇಲ್ಲ. ಯಾಕೆ ಅದು ಪಾಪ? Thank you.
ವಿಚಾರವೇನಂತ ಹೇಳಿದ್ರೆ, ಸಾಹೇಬರು
ಬನ್ನಿ. ಹುಷಾರಿಲ್ಲ ಅಂದ್ರೆ ರೂಪಂಗೆ.
ಶಾಸಕರು ಶಾಂತಿನಗರ ವಿಧಾನಸಭಾ ಕ್ಷೇತ್ರ 2008ರಿಂದ ಇವತ್ತಿನವರೆಗೂ
ಹಾ, ಕರೆಕ್ಟ್. ಏನಾಯ್ತು? ಏರಿಯಾನು ಸ್ವಲ್ಪ ಚೆಕ್ ಮಾಡ್ಬೇಕು, ಮಾತಾಡ್ತೀನಿ.
ಪ್ರಾರಂಭದಿಂದಲೂ ಅವರು ಮಾನವೀಯತೆಯ ಮನುಷ್ಯತ್ವಕ್ಕೆ ಬೆಲೆ ಕೊಡುವಂತ ಕಾರ್ಯಕ್ರಮ.
Thank you. ಆಯ್ತಾ ನಿಂದು? ಆಯ್ತು.
ಅವ್ರಿಗೆ ರಾಜಕಾರಣ ಬೇರೆ ವಿಚಾರ.
ಪಾಪ ಸುರೇಶ್ ಕೈಲೇ ಕೊಟ್ಟು.
ಹೇಳಿ ಸರ್.
ಅನ್ನೋದು ಅವರು
ಎಲ್ಲ ಕೈಯಲ್ಲಿ ಕೊಡ್ಬೇಕು.
ಆ ಕಾರಣದಿಂದ ಅವರು ಸತತವಾಗಿ ಈ ಕಾರ್ಯಕ್ರಮವನ್ನ ಇಡೀ ಶಾಂತಿನಗರದಲ್ಲಿ ಒಪ್ಕೊಂಡು ಸುಮಾರು
ಇಲ್ಲ ಇಲ್ಲ, ಹಿಂಗೆ ಕೊಟ್ಟದಿಲ್ಲ, ಕೈಲೇ ಕೊಡ್ತಾ ನಾವೇನೋ ಒಬ್ರು ಫೋಟೋ ಕೊಡ್ಬೇಕು. thank you, ಬನ್ನಿ.
ಈ ವರ್ಷ 26ನೇ ತಾರೀಕು ಪ್ರಾರಂಭವಾಯಿತು.
ಎಪ್ಪಡಿ ಇರ್ತೀರಣ್ಣ? ಅವರೇ ಕೀழே வந்துடுறேண்ணா. Thank you, thank you.
ಸಾಲ
பாப்பா அசோக், எப்படி இருக்கிற? Thank you.
ಕಾರ್ಯಕ್ರಮಗಳನ್ನ, ಅದು ಸರ್ಕಾರದ ಕಾರ್ಯಕ್ರಮ ಇರುವುದು,
ನೀನ್ ನಡಿ, ನಿಂಗೆ ಆಯ್ತಲ್ಲ, ಬೇರೆಯವ್ರು ಬರ್ತಾರೆ. ಏ, ಎಲ್ಲ ಬರ್ತಾರೆ, ಬಾರು.
ಅಚ್ಚುಕಟ್ಟಾಗಿ ನಂದನ್
ಪಾಪ ಮಂಜಣ್ಣ, ಏ, ಈಗ ಏನು ಹಾಕಂಗಿಲ್ಲ, ಎಲ್ಲ ಕೈಯಲ್ಲಿ ಕೊಡ್ಬೇಕು, ಬಾ ನಿಂತ್ಕೋ.
ಇವತ್ತು ಅವರ
ಓಕೆ, ಕೊಟ್ಟು ಹೋದ್ರು, ಬಾ ನಿಂತ್ಕೊಳಪ್ಪ, ಇರ್ಲಿ ಬಿಡು ಮಂಜಣ್ಣ, ಬಾ.
ಹುಟ್ಟುಹಬ್ಬವನ್ನ ಮಾನವೀಯತೆ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ.
ಅಣ್ಣ. ಇಲ್ಲ ಇಲ್ಲ, ಅಲ್ಲಿ ಕೊಡ್ತಾರೆ ಎಲ್ಲ.
ಸಹಸ್ರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ.
ಬೇಡ ಅಲ್ಲಿ ಅಬ್ಬಾಸ್ ಮಂಜುದು ತಾಟ ಸಹಿಸೋದ್ ಕಷ್ಟ.
ಆಶೀರ್ವಾದ ಮಾಡಿದ್ದಾರೆ. ಅದರ ಸಹ ಪಡೆದಿದ್ದಾರೆ. ಇಲ್ಲಿ ನೆರೆದಿರುವಂತಹ
QR code ಅಲ್ಲಿ ಬರುತ್ತೆ ಅಂದ್ರೂ ಕೇಳಲ್ಲ.
ಎಷ್ಟು ಜನ
ಏ, ಸಾಕು, ಅಷ್ಟೇ ಅಷ್ಟೇ. ತೆಗೆ, ಯಾರು ತೆಗ್ದಿಲ್ಲ ನೀನು.
ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂಥ ನಮ್ಮ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಹರೀಶ್ ಅವರಿಗೆ ಸಮಸ್ತ ಕಾರ್ಯಕರ್ತರ ಪರವಾಗಿ ಸಲ್ಲಿಸ್ತೇನೆ.
ಇಲ್ಲ. ಕರೀರಿ, ಕರೀರಿ. ಆಯ್ತು, ಈ ಕಡೆ.
ಅದೇ ರೀತಿ
ಬಾಮ್ಮ, ಹೇಗಿದ್ದೀರಿ?
ಹುಟ್ಟುಹಬ್ಬವ ನಾನು ಶುಭ ಹಾರೈಸ್ತೇನೆ ಅಂತೇಳಿ.
ಚೆನ್ನಾಗಿದ್ದೀರಾ? Thank you. ಬಾಮ್ಮ, ಬನ್ನಿ, ನೀವು ಫೋಟೋ.